ಎಂಡಿ ನಂಜುಂಡಸ್ವಾಮಿಯವರ 88ನೇ ಜನ್ಮದಿನಾಚರಣೆ ಕಾರ್ಯಕ್ರಮಕ್ಕೆ ತೆರಳಿದ raita ಮುಖಂಡರು. chintamani ನಗರದ ಪ್ರವಾಸಿ ಮಂದಿರದಿಂದ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ raita ಸಂಘ ಮತ್ತು ಹಸಿರು ಸೇನೆ ಪದಾಧಿಕಾರಿಗಳು professormd ನಂಜುಂಡಸ್ವಾಮಿಯವರ 88ನೇ ಜನ್ಮದಿನಾಚರಣೆ ಕಾರ್ಯಕ್ರಮಕ್ಕೆ ಶುಭ ಕೋರಲು raita ಮುಖಂಡರು ನೂರಾರು ಸಂಖ್ಯೆಯಲ್ಲಿ ತೆರಳಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ raita ಸಂಘ ಹೋರಾಟಕ್ಕೆ.
ಈಗೇನು ನಮ್ಮ ಹಸುರು ನಕ್ಷತ್ರ, ರೈತರ ಕಣ್ಮಣಿ ಅಂತ ಏನು ಹೇಳ್ತೀವಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ 88ನೇ ಹುಟ್ಟು ಹಬ್ಬ ದಿನಾಚರಣೆಗೆ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ನಮ್ಮ chintamani ತಾಲೂಕಿಂದ ಆಗ ನಮ್ಮ ಒಂದು 150 ಜನ ಹೋಗ್ತಾ ಇದ್ದೀವಿ. ಟೋಟಲ್ ನಮ್ಮ ಜಿಲ್ಲೆಯಿಂದ ಒಂದು 500 ಜನ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತೇನಿದೆಯೋ ಬಾರ್ಕೋಲ್ ಬಿಡುಗಡೆ ಒಂದು ಪುಸ್ತಕ ಇದೆ, ಆಮೇಲೆ ನಾಟಿ ಬೀಜಗಳ ಒಂದು ಪ್ರದರ್ಶನ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಹಾಗೂ ಈಗ ನಂಜುಂಡಸ್ವಾಮಿ ಅವರ 88ನೇ ಒಂದು ದಿನಾಚರಣೆ ಏನಿದೆಯೋ ಆ ಶುಭ ಕೋರೋದಕ್ಕೆ ನಮ್ಮ chintamani ತಾಲೂಕಿಂದ ನಾವು ಹೊರಡ್ತಾ ಇದ್ದೀವಿ.
ಅಂದ್ರೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಈ ಕರ್ನಾಟಕದ ಒಂದು ಬುನಾದಿ ಹಾಕಿದಂಥ, raita ಸಂಘಕ್ಕೆ ಬುನಾದಿ ಹಾಕಿದಂಥ ಒಬ್ಬ ವ್ಯಕ್ತಿ. ಅವರು ಈ ಕರ್ನಾಟಕದಲ್ಲಿ ನಮ್ಮ ಏನೇನು ರೈತರ ಬೇಡಿಕೆಗಳೇನಿದೆ, ಏನು ರೈತರ ಸಂತೆ ಆಗ್ಬೋದು ಅಥವಾ ಬಾರ್ಕೋಲ್ ಆಗ್ಬೋದು, ಅಥವಾ ರೈತರನ್ನ ಯಾವ ರೀತಿಯಾಗಿ ಶೋಷಣೆ ಮಾಡ್ತಾ ಇದ್ದಾರೆ ಜನ ಮತ್ತು ಸರ್ಕಾರ, ಇವ್ರನ್ನ ತಪ್ಪಿಸಬೇಕು, ಇವನ್ನ ನಾವು ಒಂದು ಒಗ್ಗಟ್ಟಾಗಬೇಕು ಅಂತೇಳಿ ಉದ್ದೇಶದಿಂದ ರೈತರೆಲ್ಲ ಒಂದು ಸೇರಿ ನಮ್ಮ ಅನೇಕ ಹಳ್ಳಿಗಳ ಪಂಚಾಯತಿ ಮತ್ತು ತಾಲೂಕು ಮಟ್ಟದಲ್ಲಿ ಸಂಘ ಕಟ್ಕೊಂಡು ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಈಗ ಅದಕ್ಕೋಸ್ಕರ ಅವರಿಗೆ ದಿನಾಚರಣೆಯ ಅಂಗವಾಗಿ ನಾವು ಬೆಂಬಲ ಕೊಡೋಕ್ಕೆ ಹೋಗ್ತಾ ಇದ್ದೀವಿ.